ಹಾಯ್, ಹಲೋ, ನಮಸ್ಕಾರ. mister super plus ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವಿದ್ದೀವಿ ಹೊನ್ನಾವರ ತಾಲೂಕಿನ ರಾಮೇಶ್ವರ ಕಂಬಿಯಲ್ಲಿ. ಇಲ್ಲಿ ಬರೋದಕ್ಕೆ ಕಾರಣ ಅಂತಂದರೆ ಗಣೇಶೋತ್ಸವ ಎಲ್ಲ ಕಡೆ ನಡೀತಾ ಉಂಟು, ವಿಜೃಂಭಣೆಯಿಂದ ನಡೀತಾ ಉಂಟು. ಇಲ್ಲೂ ಕೂಡ ಈ ವರ್ಷ ನಲವತ್ತನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಇವತ್ತು ಶ್ರೀ ಸತ್ಯನಾರಾಯಣ ಪೂಜೆ ಕೂಡ ನಡೆಯಿತು, ಅನ್ನ ಸಂತರ್ಪಣೆ ಕೂಡ ಮಾಡಲಾಯಿತು. ಇವತ್ತು ಎಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತಾದಿಗಳು ಇಲ್ಲಿಗೆ ಬಂದು ಹಣ್ಣು ಕಾಯಿಗಳನ್ನು ನೀಡಿ ತಮ್ಮ ಇಷ್ಟಾರ್ಥಕ್ಕಾಗಿ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿ ಪೂಜೆಯಲ್ಲಿ ಪಾಲ್ಗೊಂಡು ಇರುವಂತಹ ಅರ್ಚಕರಲ್ಲಿ ಕೇಳೋಣ.
ಈ ವರ್ಷ ಒಂದೊಂದು ಯಜಮಾನರು ಇಟ್ಕೊಂಡಿದ್ದಾರೆ. ಇದೇ ರೀತಿ ಆ ಭಗವಂತನು ಎಲ್ಲರಿಗೂ ಸಹ ಒಳ್ಳೇದು ಮಾಡಿ ಮುಂದೆ ಇದಕ್ಕೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಜನರಿಗೆ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಳ್ಳಿ ಹೇಳಿ ನಮ್ಮಲ್ಲಿ ದೇವರಲ್ಲಿ ಪ್ರಾರ್ಥನೆ.
ಎಲ್ಲ ಗಣೇಶ ಭಕ್ತರಿಗೆ ಮೊದಲಾಗಿ ವಂದಿಸುತ್ತಾ, ಇದು ನವಚೇತನ ಯುವಕ ಸಂಘ ಹಾಗೂ ರಾಮೇಶ್ವರ ಕಂಬಿ ಶೇಡಿಕುಳಿ ಅವರ ಸಂಯುಕ್ತಾಶ್ರಯದಲ್ಲಿ ನಲವತ್ತು ವರ್ಷಗಳಿಂದ ನಡೀತಿರುವಂತಹ ಗಣೇಶನ ಉತ್ಸವ ಇವತ್ತು ಮೂರನೇ ದಿನ. ನೂರಕ್ಕಿಂತ ಅಧಿಕವಾದಂತಹ ಕಲಶಗಳಲ್ಲಿ ಸತ್ಯನಾರಾಯಣನ ಮಹಾಪೂಜೆಯ ವ್ರತವನ್ನು ಮಾಡಿಕೊಂಡು ಮಹಾಗಣಪತಿಯ ವಿಶೇಷವಾದಂತಹ ಮಧ್ಯಾಹ್ನ ಕಾಲದ ಪೂಜೆಯನ್ನು ಈಗಾಗಲೇ ಮುಗಿಸಿದ್ದೇವೆ ನಾವು. ಆ ಮಹಾಗಣಪತಿ ಸಮಸ್ತ ಊರಿನವರಿಗೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ. ಈಗಾಗಲೇ ನಲವತ್ತು ವರ್ಷಗಳಿಂದ ಅನೂಚಾನವಾಗಿ ಎಲ್ಲ ಜನರನ್ನ ಅನುಗ್ರಹದಾಯಕನಾಗಿ ಈ ಕ್ಷೇತ್ರದಲ್ಲಿ ಈ ಒಂದು ಜಾಗದಲ್ಲಿ ನೆಲೆ ನಿಂತಿದ್ದಾನೆ. ಅವನ ಅನುಗ್ರಹ ಹೇಳುವಂಥದ್ದು ಸಮಸ್ತ ಜಗತ್ತಿಗೆ ಎಲ್ಲರ ಕಡೆ ಇರಲಿ ಹಾಗೂ ಮಹಾಗಣಪತಿ ಅನುಗ್ರಹದಿಂದ ಸಮಸ್ತ ಜಗತ್ತಿನಲ್ಲಿರುವಂತಹ ಎಲ್ಲ ಕಷ್ಟಗಳು ನಿವಾರಣೆಯಾಗಲಿ ಹೇಳಿ ಈ ಸಿದ್ಧಿವಿನಾಯಕನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ನಮಸ್ಕಾರ.
ಲಕ್ಷ್ಮೀಂ ತನೋತು ನಿತರಾಂ ವಿತರಾನಪೇಕ್ಷಂ ಅಂಘ್ರಿದ್ವಯಂ ನಿಗಮಶಾಖಿಶಿಖಾಪ್ರವಾಳಂ ಪೈಲಂಬಮಂಬುರುಹಡಂಬರ ಚೌರ್ಯನಿಭ್ರಂ ವಿಧಾತ್ರಿಭೇದ ಶತಧಾರ ಧುರಂ ಪರನ್ನಃ. ಮಹಾಗಣಪತಿಯು ನಿರ್ವಿಘ್ನದಾಯಕನಿನಲ್ಲಿ ಎಲ್ಲ ಭಜಕರು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ವಿಶೇಷವಾಗಿ.
ಕೇವಲಂ ಹರ್ತಾಸಿ ತ್ವಮೇವ ಸರ್ವಂ ತಸ್ಯ ಕರ್ಮ. ನೀನೇ ಎಲ್ಲವೂ ಸಹ ಬ್ರಹ್ಮನಾಗಿದ್ದೀಯ. ಹಾಗಾಗಿ ತ್ವಂ ಮೂಲಾಧಾರ ಸ್ಥಿತೋ ನಿತ್ಯ. ಮಣ್ಣಿನ ಪಾರ್ಥಿವ ಪ್ರತಿಮೆಯಿಂದ ಪೃಥಿವಿಯಲ್ಲಿ ಆವಿರ್ಭವನಾಗಿ ಮತ್ತೆ ಪೃಥಿವಿಯನ್ನೇ ಸೇರುವಂತಹ ವೈಜ್ಞಾನಿಕವಾಗಿ ತತ್ವವನ್ನು ಒಳಗೊಂಡಂತಹ ಪಾರ್ಥವಾದಂತಹ ಮಹಾಗಣಪತಿಯ ಸಾನ್ನಿಧ್ಯ ಹೇಳುವಂಥದ್ದು. ವಿಶೇಷವಾಗಿ ಇವತ್ತಿನ ದಿನದಂದು ಎಲ್ಲ ಭಜಕರೆಲ್ಲ ಸಿದ್ಧ ಪಾಲ್ಗೊಂಡಿದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ದೇವತಾ ಸಾನ್ನಿಧ್ಯದಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ಇದ್ದಾರೆ. ಅನ್ನದಾನವೂ ಸಹ ಉಂಟು. ನಿನ್ನ ಈ ಒಂದು ಅನ್ನಪ್ರಸಾದವನ್ನು ಯಾರ್ಯಾರು ತಗೊಳ್ತಾರೋ ಅವರೆಲ್ಲರಿಗೂ ಯಾವ ರೋಗ ರುಜಿನ ಯಾವುದೂ ಇಲ್ಲದೆ ಸುಖಕರವಾಗಿ ಶಾಂತವಾಗಿ ಆರೋಗ್ಯವಾಗಿ ಜೀವನ ನಡೆಸುವಂತಹ ರೀತಿಯಲ್ಲಿ ನೀನು ಹರಸಬೇಕು ತಂದೆ. ಹಾಗೂ ಕೂಡ ನಾವು ನಡೆಯುವಲ್ಲಿ ತಪ್ಪಿರಲಿ, ನುಡಿಯುವಲ್ಲಿ ತಪ್ಪಿರಲಿ, ಯಾವ ತಪ್ಪಿರಲಿ ಒಪ್ಪಿರಲಿ ಅದನ್ನೆಲ್ಲ ಕ್ಷಮಿಸ್ಕೊಂಡು ಬಂದು ನಿನ್ನ ಸಂಪೂರ್ಣ ಅನುಗ್ರಹದಿಂದ ನಮ್ಮೂರಿನ ಜನರೆಲ್ಲರಿಗೂ ಮತ್ತಷ್ಟು ಅಭಿವೃದ್ಧಿ ಆಗ್ಬೇಕು, ಮತ್ತಷ್ಟು ಅನುಕೂಲ ಹೇಳುವಂತ ಸಿಗಬೇಕು, ಮತ್ತಷ್ಟು ದೇವತಾ ಕಾರ್ಯ ನಮ್ಮೂರಲ್ಲಿ ಆಗ್ಬೇಕು, ಮತ್ತಷ್ಟು ಯುವಕರು ಹೆಚ್ಚು ಅಭಿವೃದ್ಧಿಯತ್ತ ಹೋಗುವಂಗಾಗ್ಬೇಕು, ನಮ್ಮೂರಿನ ಮಕ್ಕಳು ಎಲ್ಲ ಕಡೆಗೆ ಊರಿನ ಹೆಸರನ್ನ ಬೆಳೆಸುವ ಹಾಗೆ ಅನುಗ್ರಹ ಆಗ್ಬೇಕು, ಎಲ್ಲರಿಗೂ ವಿದ್ಯೆ ದೊರಕಬೇಕು, ಎಲ್ಲರಿಗೂ ಬುದ್ಧಿ ಬರಬೇಕು, ಎಲ್ಲರಿಗೂ ಸಹ ಜ್ಞಾನ ಹೇಳುವಂಥದ್ದು ವೃದ್ಧಿ ಆಗ್ಬೇಕು. ಮಹಾಗಣಪತಿ ವಿಶೇಷವಾಗಿ ನಿನ್ನ ಸರ್ವ ಸೇವೆಯನ್ನು ಮಾಡಿಸಿದಂತಹ ಸಮಸ್ತ ಭಕ್ತಾದಿಗಳು, ಇನ್ನಿತರವಾದಂತಹ ಸಕಲ ಉಪಚಾರಗಳನ್ನು ಕೊಡ್ತಿರುವಂತವರು, ಅಕ್ಷತೆ ಹಿಡ್ಕೊಂಡು ಶತವರದ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ತಿರುವಂತಹ ನಿಷ್ಕಲ್ಮಶವಾದಂತಹ ಭಕ್ತರು ಎಲ್ಲರೂ ನಿನ್ನನ್ನೇ ಪ್ರಾರ್ಥನೆ ಮಾಡ್ತಿದ್ದೇವೆ. ನಿನ್ನ ಅನುಗ್ರಹ ಪ್ರಸಾದ ಹೇಳುವಂಥದ್ದು ನಮಗೆ ಶ್ರೀರಕ್ಷೆ, ನಿನ್ನದಾದಂತಹ ಕೃಪಾಶೀರ್ವಾದ ಹೇಳುವಂಥದ್ದು ನಮಗೆ ಜೀವನ, ನಿನ್ನದಾದಂತಹ ಅನುಗ್ರಹ ಹೇಳುವಂಥದ್ದು ನಮಗೆ ಯಾವತ್ತೂ ಸಹ ನಮ್ಮನ್ನು ಕಾಪಾಡ್ತದೆ ಹೇಳುವಂತಹ ನಂಬಿಕೆಯಿಂದ ನಾವು ಪ್ರತಿಯೊಂದು ಇದರಲ್ಲೂ ಸಹ ಗಣಪತಿಯನ್ನೇ ಸ್ಮರಣೆ ಮಾಡಿ ಜೀವನ ನಡೆಸುವವರು. ಹಾಗಾಗಿ ನಮಗೆಲ್ಲರಿಗೂ ರಕ್ಷಣೆ ಮಾಡಿಕೊಡು. ಇನ್ನಿತರವಾದಂತಹ ಹಣ್ಣು ಹಂಪಲು ಇತ್ಯಾದಿಗಳನ್ನ ನಿನಗೆ ಸಮರ್ಪಣೆ ಮಾಡಿದ್ದೇವೆ. ಸತ್ಯನಾರಾಯಣ ವ್ರತಕಥೆ ಇವತ್ತಿನ ಸಾಂಗೋಪಾಂಗವಾಗಿ ಸಂಪೂರ್ಣ ಅನುಗ್ರಹ ಕೊಟ್ಟಿದ್ದೀಯಾ. ಮುಂದೂ ಸಹ ಈ ಒಂದು ಗಣೇಶೋತ್ಸವ ನವಚೇತನ ಯುವಕ ಸಂಘದ ವತಿಯಿಂದ ಊರಿನವರ ಸಹಕಾರದಿಂದ ಎಲ್ಲ ಜನರ ಸಹಯೋಗದಿಂದ ನಡೆಯುವಂತಹ ಈ ಕಾರ್ಯಕ್ರಮ ಮಾಡುವುದು ಆಚಂದ್ರಾರ್ಕವಾಗಿ ಈ ಕ್ಷೇತ್ರ ನಡಿಬೇಕು. ಹಾಗೂ ಕೂಡ ನಾಲ್ಕು ಜನರು ಎಲ್ಲರಿಗೂ ಒಳ್ಳೆಯದಾಗಿ ಸರ್ವತೋಮುಖ ಅಭಿವೃದ್ಧಿಯಾಗಿ ನಿನ್ನ ಕೃಪಾದೃಷ್ಟಿಯನ್ನು ನಮ್ಮ ಊರ ಮೇಲೆ ಎಲ್ಲ ಕಡೆ ಮೇಲೂ ನಿನ್ನ ಕೃಪಾದೃಷ್ಟಿಯನ್ನು ಇಟ್ಟು ಒಳ್ಳೆಯದನ್ನು ಮಾಡಿಕೊಡು ತಂದೆ ಹೇಳಿ ಪ್ರಾರ್ಥನೆ. ಮಂಗಳಮೂರ್ತಿ ಮೋರಯ ಮೋರಯ, ಬೋಲೋ ಸಿದ್ಧಿವಿನಾಯಕ ಮಹಾರಾಜ್ ಕಿ ಜೈ. ಪ್ರಾರ್ಥನಾ ಸಮರ್ಪಯಾಮಿ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್.
ಇದು ರಾಮೇಶ್ವರ ಕಂಬಿಯ ಮತ್ತು ಶೇಡಿಕುಳಿ ನವಚೇತನ ಯುವಕ ಸಂಘದ ಯುವಕರು, ಅಂದರೆ ಪ್ರತಿ ವರ್ಷ ಯುವಕರೇ ಇದನ್ನು ಮುನ್ನಡೆಸಿಕೊಂಡು ಹೋಗುವಂತಹದ್ದು. ಇವರ ಸಂಘಟನೆ ಚತುರತೆ ಮತ್ತು ಇವರಲ್ಲಿರುವಂತಹ ಸಂಘಟನಾತ್ಮಕ ವ್ಯವಹಾರಗಳು ತುಂಬ ಚೆನ್ನಾಗಿದೆ. ಹೇಗಿದೆ ಇಲ್ಲಿಯ ವಿಶೇಷತೆ ಅಂತಂದರೆ, ಯುವಕರೇ ಇಲ್ಲಿ ಈ ಗಣೇಶೋತ್ಸವದ ಖರ್ಚು ವೆಚ್ಚಗಳನ್ನು ನೋಡ್ಕೋತಾರೆ ಹಾಗೂ ಅತ್ಯಂತ ಶ್ರದ್ಧೆಯಿಂದ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾರೆ. ಎಲ್ಲ ಕಡೆ ಮಾಡುವ ಹಾಗೆ ಇಲ್ಲೂ ಕೂಡ ವಿಜೃಂಭಣೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ವರ್ಷ ಮೂರ್ತಿಯನ್ನು, ಗಣಪತಿ ಮೂರ್ತಿಯನ್ನು ದತ್ತಾತ್ರೇಯ ನಾಯಕರವರು ನೀಡಿದ್ದಾರೆ. ತದನಂತರ ಅವರೇ ಕೂಡ ಇವತ್ತು ಇವತ್ತಿನ ದಿನಕ್ಕೆ ಅನ್ನ ಸಂತರ್ಪಣೆಯನ್ನು ನಡೆಸಿದರು. ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತಾದಿಗಳು ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೊರಡ್ತಾ ಇದ್ದಾರೆ.